ಜನರಿಗೆ ಭೂಮಿ ಕೊಡಬೇಕಂತ ಹೇಳ್ಬಿಟ್ಟು, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟಾವಧಿ ಅದೇ ಪ್ರಕಾರವಾಗಿ ಹಮ್ಮಿಕೊಳ್ತೀವಿ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ಇದ್ದೀವಿ. ಹಾಗಾಗಿ ತಾಲೂಕಿನಾದ್ಯಂತ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಎಲ್ಲ ಸಕ್ರಿಯ ಕಾರ್ಯಕರ್ತರು, ಬುದ್ಧಿಜೀವಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ.
ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಎಲ್ಲ ಪಂಚಾಯತ್ಗಳಲ್ಲಿ 3432 ಚಿಲ್ಲರೆ ನಿವೇಶನ ರಹಿತರ ಪಟ್ಟಿಯಾಗಿದೆ.
4000.
ಆ ಹೋರಾಟದ ಫಲ ನಮ್ಗೆ ಸಿಕ್ಕಿದೆ ಅಂತ ಇದರಲ್ಲಿ ಭೂಮಿ ಕೊಡಬೇಕು ಅಂತಲೇ ನಾವು ಸಾಂಕೇತಿಕ ಧರಣಿ ಹಮ್ಮಿಕೊಂಡಿದ್ವಿ.
ಏನು 18ನೇ ತಾರೀಕು ಇದೇ ಸೋಮವಾರ ಏನು ಒಂದು ಧರಣಿ, ಸಾಂಕೇತಿಕ ಧರಣಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದರ ಉದ್ದೇಶ ತಾಲೂಕಿನಾದ್ಯಂತ ನಿವೇಶನ ರಹಿತರಿಗೆ ನಿವೇಶನಗಳು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಏನು ಅನಿರ್ದಿಷ್ಟ ಅವಧಿ ಧರಣಿ 21ನೇ ತಿಂಗಳಲ್ಲಿ 20ನೇ ತಾರೀಕು 1ನೇ ತಿಂಗಳಿಂದ 11 ದಿನಗಳ ಕಾಲ ನಾವು ಹೋರಾಟ ಮಾಡಿದ್ವಿ. ಅದರ ಪ್ರತಿಫಲವಾಗಿ DC ಸಾಹೇಬರು ಏನು ಮೀಟಿಂಗ್ ಕರೆದಿದ್ರು, ಆ ಮೀಟಿಂಗಲ್ಲಿ ಚರ್ಚೆ ಆದಂಥ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳು ಕೆಲವೊಂದಂದರೆ ಸ್ಮಶಾನ, ಕೆಲವೊಂದು ಊರುಗಳಲ್ಲಿ ಸ್ಮಶಾನ ಕೊಟ್ಟಿದ್ದಾಗಿದೆ. ಕೆಲವೊಂದು ಊರುಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇತ್ತು ಮೂಲಭೂತವಾಗಿ, ಅದು ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಒಂದು ಕೆಲಸ ಆಗಿದೆ. ಮತ್ತು ಈಗ ನಿವೇಶನ ರೈತರು ಯಾರಿದ್ದಾರೋ ಅವ್ರಿಗೆ 4672 ಲಿಸ್ಟ್ ಮಾಡಿದ್ದಾರೆ ತಾಲೂಕಿನಾದ್ಯಂತ. ಆ ನಿವೇಶನ ರೈತರಿಗೆ ಭೂಮಿ ಕೊಡಬೇಕು ಅನ್ನೋದು ಒಂದು ನಮ್ಮ ಈಗ ಬೇಡಿಕೆ ಆಗಿದೆ. ಮತ್ತು ಫಾರಂ ನಂಬರ್ 50, 53, 57 ಯಾರ್ಯಾರು ಹಾಕ್ಕೊಂಡಿದ್ದಾರೆ, ಅದು ಸುಮಾರು ನಮ್ಮ ತಾಲೂಕಿನಾದ್ಯಂತ ಸುಮಾರು ಅರ್ಜಿಗಳು, ಸುಮಾರು 2000 ಅರ್ಜಿಗಳೇನೋ ಅಂದಾಜು ಪೆಂಡಿಂಗ್ ಇದೆ. ಅದು ಕೂಡಲೇ ದರಖಾಸ್ತು ಸಮಿತಿಯನ್ನು ರಚನೆ ಮಾಡಿ ನಮ್ಮ ತಾಲೂಕಲ್ಲಿ ಎಲ್ಲ ಭೂರಹಿತರಿಗೆ ಒಂದು ಭೂಮಿಯನ್ನು ಹಂಚಿಕೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಇದೇ 18ನೇ ತಾರೀಕು ಆ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮ ಒಂದು ಅನಿರ್ದಿಷ್ಟ ಅವಧಿ ಧರಣಿ ಕಾರ್ಯಕ್ರಮದಲ್ಲಿ ಬೇಡಿಕೆ ಇತ್ತು. ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಭವನ ತಾಲೂಕಿನ ಏನು ಹೃದಯ ಭಾಗದಲ್ಲಿ ಆಗಬೇಕು ಅಂತ ಒಂದು ನಮ್ಮ ಬೇಡಿಕೆ ಇತ್ತು. ಅದು ಈಗಾಗಲೇ ಶಂಕುಸ್ಥಾಪನೆ ಕೂಡ ಆಗಿದೆ. ಬಿಲ್ಡಿಂಗ್ ಕೂಡ ಇಷ್ಟರಲ್ಲೇ ಒಂದು ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗೆಯೇ ಗುಡ್ಡನರಸಿಂಹನಹಳ್ಳಿ ಸರ್ವೆ ನಂಬರ್ 19ರಲ್ಲಿ ನಿವೇಶನಗಳಿಗಾಗಿ 2 ಎಕರೆ 5 ಗುಂಟೆ ಜಮೀನನ್ನು ಸರ್ವೆ ಮಾಡಿ ಹದ್ಬಸ್ತನ್ನು ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಇನ್ನು ಅದೊಂದು ಹಂಚಿಕೆ ಆಗಬೇಕು. ಮತ್ತು ಏನು ಇನ್ನೊಂದು ಬೇಡಿಕೆ, ಏನು ಅಕ್ಕಿಪಿಕ್ಕಿ ಕಾಲೋನಿ ಗ್ರಾಮ ಠಾಣ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಬೇಡಿಕೆ ಇತ್ತು. ಏನು ರೆವಿನ್ಯೂದಿಂದ ಈಗಾಗಲೇ ಸರ್ವೆ ಮಾಡಿಬಿಟ್ಟು ಗ್ರಾಮ ಠಾಣವನ್ನು ಫಿಕ್ಸ್ ಮಾಡಿ ಎಲ್ಲ ಸೈಟ್ಗಳನ್ನು ಸರ್ವೆ ಮಾಡಿ ಅದೊಂದು ಕಾರ್ಯ ನಮ್ಮ ಒಂದು ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಮತ್ತು ತುಮ್ಮನಹಳ್ಳಿ ತುಮ್ನಳ್ಳಿಯಲ್ಲಿ ಅಂಬೇಡ್ಕರ್ ಭವನ ಬೇಕು ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಒಂದು ಬೇಡಿಕೆ ಇಟ್ಟಿದ್ವಿ. ಅದು ಕೂಡ ತುಮ್ನಳ್ಳಿಯಲ್ಲಿ ಒಂದು ಜಾಗವನ್ನು ಗುರುತಿಸಿ ನಿವೇಶನವನ್ನು ಕೊಡಲಾಗಿದೆ.
ಜಾಗ
ಪಂಚಾಯತಿ ಕಡೆಯಿಂದ ಮಂಜೂರು ಕೂಡ ಮಾಡಲಾಗಿದೆ.
ಮುಂಜಾನೆ ಮಾಡ್ತೀನಿ, ದಾಖಲೆ ಕೊಟ್ಟಿದ್ದೆ.
ದಾಖಲೆ ಸಮೇತ ಈಗಾಗಲೇ ಎಲ್ಲ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಭವನಕ್ಕೆ ದಾಖಲೆ ಸಮೇತ ಕೊಟ್ಟಿದ್ದಾರೆ. ಇಷ್ಟು ನಮ್ಮ ಒಂದು ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಮಿಕ್ಕಿರುವಂತಹ ಒಂದು ಏನು ಬೇಡಿಕೆಗಳಿತ್ತು, ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ 18ನೇ ತಾರೀಕು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಸರ್.